Hi all, welcome back to our YouTube channel. ನಾನು ನಿಮ್ಮ ಪ್ರೀತಿಯ ವರ್ಷ ಅನಿಲ್. ಮಾರ್ನಿಂಗ್ ಅರೌಂಡ್ 9ಗೆ ನಾವು Agoda Fort ಕಡೆ ಹೊರಟ್ವಿ. ಸೊ ನಾವು ಆನ್ the ವೇನೇ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ನೀವು ನೋಡ್ತಾ ಇರ್ಬೋದು, ರೋಡ್ ಫುಲ್ಲು ಖಾಲಿಯಾಗಿದೆ. ನಾವು ವ್ಯೂನ ತುಂಬಾನೇ ಎಂಜಾಯ್ ಮಾಡ್ತಾ ಹೋಗ್ತಿದ್ವಿ. ಅಲ್ಲಿ ಒಂದು ರಿವರ್ ಕಾಣಿಸ್ತಿದೆಯಲ್ಲ, ಅಲ್ಲಲ್ಲಿ ಬೋಟ್ಗಳನ್ನ ಪಾರ್ಕ್ ಮಾಡಿದ್ದಾರೆ. ಏಕೆಂದ್ರೆ ವಾಟರ್ ಆಕ್ಟಿವಿಟೀಸ್ಗೆ ಯಾರೆಲ್ಲ ಬುಕ್ ಮಾಡಿರ್ತಾರೋ ಅವರ ಪಿಕಪ್ ಆ್ಯಂಡ್ ಡ್ರಾಪ್ ಝೋನ್ ಅದಾಗಿದೆ. ಅಲ್ಲಿಂದ ಒಂದು ನಿಯರ್ ಬೈ ಐಲ್ಯಾಂಡ್ಗೆ ಕರ್ಕೊಂಡು ಹೋಗ್ತಾರೆ. ಎಂಟರ್ ಆಗ್ತಿರುವಾಗ ಅಲ್ಲಲ್ಲಿ Agoda Fort ಸ್ಟಾಫ್ಸ್ ಇರ್ತಾರೆ. ಅಲ್ಲಿ 50 ರುಪೀಸ್ ಪಾರ್ಕಿಂಗ್ ಫೀನ ಪೇ ಮಾಡಿ ನಮ್ಮ ವೆಹಿಕಲ್ನ ಪಾರ್ಕ್ ಮಾಡಿ ನಾವು ಒಳಗೆ ಹೊರಟ್ವಿ. ನಾವು Agoda Fort ಒಳಗೆ ಎಂಟರ್ ಆಗಿದ್ದೆ. ಅಲ್ಲಿ ಟಿಕೆಟ್ ಕೌಂಟರ್ ಇದೆ. ಸೊ ಅಲ್ಲಿ ಹೋಗಿ ಟಿಕೆಟ್ಸ್ ತಗೊಂಡ್ವಿ. ಸೊ ಟಿಕೆಟ್ ಪ್ರೈಸಸ್ ಹೀಗಿದೆ: ಸ್ಟೂಡೆಂಟ್ಸ್ಗೆ 100 ರುಪೀಸ್ ಆ್ಯಂಡ್ ಅಡಲ್ಟ್ಸ್ಗೆ 200 ಆ್ಯಂಡ್ ಫಾರಿನರ್ಸ್ಗೆ 400 ರುಪೀಸ್. ನಾವು ಹೋಗಿದ್ದು ಸಂಡೇ, ಸೊ ಟೂರಿಸ್ಟ್ ಜಾಸ್ತಿನೇ ಇದ್ದರು. ಆ್ಯಂಡ್ ಒಂದು ಕಡೆ ಲಾನ್ ಥರ ಮಾಡಿದರು ಆ್ಯಂಡ್ ಅದರ್ ಸೈಡ್ ಸ್ವಲ್ಪ ರಾ ಪ್ಲಾಂಟೇಶನ್ ಥರ ಇತ್ತು. ಆ್ಯಂಡ್ ಹಾಗೆ ಅರೇಬಿಯನ್ ಸಿ ಒಂದು ಕಡೆ ಆದರೆ ಅಪ್ಪರ್ ಸೈಡ್ Agoda Fort ಇನ್ನೊಂದು ಕಡೆ. ಇದ್ರ ಬ್ಯೂಟಿನ ಆ್ಯಂಡ್ ಇದ್ರ ವ್ಯೂನ ಎಕ್ಸ್ಪ್ಲೇನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಕಣ್ಣಿಂದ ನೋಡಿ ಆ ಬ್ಯೂಟಿನ ಎಂಜಾಯ್ ಮಾಡಿದ್ರೇ ಆಗುತ್ತೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಪ್ರಕಾರ key plan of Upper Agoda ಫೋರ್ಟ್ನ detailed information map ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ. ಎಂಟರ್ ಆಗ್ತಿರೋತ್ತಿಗೆನೆ ರೈಟ್ ಸೈಡ್ನಲ್ಲಿ ಫೋರ್ಟ್ ಕಾಣಿಸುತ್ತೆ. ಹಾಗೆ ಲೆಫ್ಟ್ ಸೈಡ್ನಲ್ಲಿ ವಾಶ್ರೂಮ್ ಫೆಸಿಲಿಟಿ ಕೂಡ ಮಾಡಿದ್ದಾರೆ.
ಇಲ್ಲಿ ಎಂಟರ್ ಆಗ್ತಿದ್ದಂತೆ ರೈಟ್ ಸೈಡ್ನಲ್ಲಿ before and after historical places photo ಫ್ರೇಮ್ಸ್ನ ಇಟ್ಟಿದ್ದಾರೆ. Agoda ಕೋಟೆ ಗೋವಾದ ಒಂದು ಪ್ರಸಿದ್ಧವಾಗಿರುವ ಪೋರ್ಚುಗೀಸ್ ಕಾಲದ ಕೋಟೆ. ಇದನ್ನು 1612ರಲ್ಲಿ ಪೋರ್ಚುಗೀಸರು ಕಟ್ಟಿದರು. ಈ ಕೋಟೆಯನ್ನು ಕಟ್ಟಿದ ಉದ್ದೇಶ ದೇಶದ ಕಡಲ ತೀರವನ್ನು ದಾಳಿಕರಿಂದ ಮತ್ತು ಹಡಗುಗಳ ದಾಳಿಯಿಂದ ರಕ್ಷಿಸುವುದಕ್ಕಾಗಿ. ಈ ಕೋಟೆಯಲ್ಲಿ ಒಂದು ದೊಡ್ಡ ಲೈಟ್ ಹೌಸ್ ಮತ್ತು ಬೃಹತ್ ತೋಪು ಅಂದರೆ ಕೆನಾನ್ ಇದೆ. ಕೋಟೆಯೊಳಗಡೆ ಒಂದು ಜೈಲು ಕೂಡ ಇದೆ. ಇದು ಬ್ರಿಟಿಷ್ ಕಾಲದಲ್ಲಿ ಖ್ಯಾತಿಯಲ್ಲಿತ್ತು. ಇಲ್ಲಿ ನೂರಾರು ಕೈದಿಗಳನ್ನು ಇಡಲಾಗುತ್ತಿತ್ತು.
1612ರಲ್ಲಿ ಪೋರ್ಚುಗೀಸ್ಗಳು ಈ ಅಗೋಡಾ ಕೋಟೆಯನ್ನು ನಿರ್ಮಿಸಿದರು. ಡಚ್ ಮತ್ತು ಮರಾಠರ ಆಕ್ರಮಣಗಳಿಂದ ಗೋವಾವನ್ನು ರಕ್ಷಿಸಲು ಇದನ್ನು ನಿರ್ಮಿಸಲಾಗಿತ್ತು. ಅಗೋಡಾ ಎಂದರೆ ನೀರಿನ ಉಗಮ ಸ್ಥಳ. ಈ ಕೋಟೆಗೆ ಈ ಹೆಸರು ಬರಲು ಇದೇ ಕಾರಣ. ಇಲ್ಲಿ ತಾಜಾ ನೀರಿನ ಒಣಕವಿದೆ, ಅಂದರೆ ಫ್ರೆಶ್ ವಾಟರ್ ಸ್ಪ್ರಿಂಗ್. ಅದು ಯೋಧರಿಗೆ, ಹಡಗುಗಳಿಗೆ ಬಹಳ ಮುಖ್ಯವಾಗಿತ್ತು. ಮಾಂಡೋವಿ ನದಿಯ ಬಳಿಯಿರುವ ಅಗೋಡಾ ಕೋಟೆ ಪ್ರಮುಖ ರಕ್ಷಣಾ ಕೇಂದ್ರವಾಗಿತ್ತು. ಇದು ಸಮುದ್ರದ ಕೋಟೆಯಾಗಿದ್ದು, ಇದರಲ್ಲಿ ಪೋರ್ಚುಗೀಸ್ ಕೆನಾನ್ ಎಂಬ ದೊಡ್ಡ ತೋಪು, ಅಂದರೆ ದೊಡ್ಡ ಗನ್ ಇದೆ. ಅದು ಇಂದಿಗೂ ಅಲ್ಲಿಯೇ ಇದೆ. ಈ ಕೋಟೆಯಲ್ಲಿ ಲೈಟ್ ಹೌಸ್ ಕೂಡ ಇತ್ತು. ಇದು ಏಷ್ಯಾದಲ್ಲಿಯೇ ಅತಿ ಹಳೆಯದರಲ್ಲಿ ಒಂದಾಗಿದೆ. ಅದು ಅರಬ್ಬಿ ಸಮುದ್ರದ ಹಡಗುಗಳಿಗೆ ದಾರಿ ತೋರಿಸುವ ಕೆಲಸ ಮಾಡುತ್ತಿತ್ತು. ಈ ಲೈಟ್ ಹೌಸ್ ಕೇವಲ ಒಂದು ಕಟ್ಟಡವಲ್ಲ, ಇದು ಸಹನಶೀಲತೆ ಹಾಗೂ ಶ್ರೇಷ್ಠತೆಯ ಸಂಕೇತ. 1864ರಲ್ಲಿ ನಿರ್ಮಿಸಲಾದ ಈ ಲೈಟ್ ಹೌಸ್ ನಂತರ ಹಾಗೆಯೇ ನವೀಕರಿಸಲಾಯಿತು. ಒಂದು ಆಸಕ್ತಿದಾಯಕ ವಿಷಯ ಏನೆಂದರೆ, ಇದು ಇಂದಿಗೂ ಕಾರ್ಯನಿರ್ವಹಿಸುತ್ತಿದೆ. ಗೋವಾದ ಹಡಗುಗಳಿಗೆ ಇಂದಿಗೂ ಮಾರ್ಗದರ್ಶನ ನೀಡುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಅಗೋಡಾ ಕೋಟೆ ಒಂದು ಪ್ರಸಿದ್ಧ ಪ್ರವಾಸಿ ಸ್ಥಳವಾಗಿದೆ. ಇದು ಕೇವಲ ಐತಿಹಾಸಿಕ ಸ್ಥಳವಲ್ಲ, ಇದು ಅರಬ್ಬಿ ಸಮುದ್ರದ ಅದ್ಭುತ ನೋಟಗಳು ಕಂಡುಬರುತ್ತದೆ. ಇದು ಫೋಟೋಗ್ರಫಿ ಮತ್ತು ಶಾಂತವಾಗಿ ತಿರುಗಾಡಲು ಅತ್ಯುತ್ತಮ ಸೂಕ್ತವಾದ ಸ್ಥಳವಾಗಿದೆ. ಸಮುದ್ರ ತನ್ನ ಮೌನದಲ್ಲಿಯೂ ಗರ್ಜನೆಯನ್ನು ಇಡುತ್ತದೆ. ಕೋಟೆ ತನ್ನ ಶಾಂತತೆಯಲ್ಲಿಯೂ ಬಲವನ್ನು ತೋರುತ್ತದೆ. ಜೀವನದಲ್ಲಿ ಸಂಕಷ್ಟಗಳು ಬಿರುಗಾಳಿಯಂತಿವೆ. ನಾವೆಲ್ಲರೂ ಸಮುದ್ರದ ಅಲೆಯಂತೆ ಸ್ಪಂದಿಸುತ್ತಾ ಅಥವಾ ಕೋಟೆಯಂತೆ ಎದೆಯೆತ್ತಿ ನಿಲ್ಲುತ್ತಾ ಹೋರಾಡಬೇಕು. I hope you guys enjoyed the story. Please like, share and subscribe to our channel. Stay tuned for our next video. Thank you.